ಸವಣೆಯದ ಪ್ರಾರ್ಥನೆ.
ಹೌದಾ?
ಕೂಡಿರ್ತಕ್ಕಂಥ
ಹೌದು
ಗುರು ಹಿರಿಯರಿಗೂ
ಹೌದು
ಅಣ್ಣ ತಮ್ಮಂದರಿಗೂ
ಹೌದು
ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹೌದ್ರಿಪ್ಪ, ಹೌದು, ಸಲ್ಲಿಸುತ್ತ
ಇವತ್ತಿನ ದಿವಸ
ಏನಾಗ್ಬೇಕಾಗ್ಯದ?
ಯಾವ ಸದ್ಗುರುನಾಥ ಸಂತ ಬಾಳು ಅಜ್ಜನ ಜಾತ್ರೆ ನಿಮಿತ್ತವಾಗಿ
ಹೌದಾ? ಹೌದು.
ಎರಡು ಮ್ಯಾಳಗಳನ್ನ ಬರಮಾಡಿಕೊಂಡು
ಕೊಂಡು
ಇವತ್ತಿನ ದಿವಸ
ಹೌದು
ಬಹಳ ಒಂದ
ಹಾ
ಕಾರ್ಯಕ್ರಮ ಚಂದ ನಡೆದವ ಆಗಲ್ಯಾಗ ನಮ್ಮ ಕಾಕಾಗಳು ಹೇಳಿದ್ರು, ಯಾರು ಇಲ್ಲ ನಂಗಿಲ್ಲ ದೇವರದ ಸುಣ್ಣ ಹಾಡೋದಂದ್ರ ಅವ್ರು.
ನಡ್ದವಪ್ಪ. ಹೌದು ಹಾ ಹೌದು
ಮಗ ಒಂದ್ ತಾಸು ನಿದ್ದೆ ಹೊಡೆದು ಬಂದವ.
ಹೌದು
ಇರ್ಲಿ,
ಹಾ
ಅಚ್ಚಿಟ್ಕ ಮಾತಾಡ್ತಕ್ಕಂತ ನಮ್ಮ ಸರ್ಜೋಡಿ ಕಲಾವಂತರು
ಹೌದು ಏನ್ ಮಾಡ್ಯಾರಪ್ಪ?
ಎರಡು ವಿಷಯಗಳನ್ನ ಇಟ್ಟದಾಗ್ಯದ ಅರ್ಜುನನ.
ಇಟ್ಟಾರ ಇಟ್ಟಾರ.
ಭೋಗ ಮತ್ತ
ಹಾ
ತ್ಯಾಗ.
ಹೌದು
ಫಸ್ಟೇ ಸಂದಿನಲ್ಲಿ
ಹಾ
ಧನಿ ಒಂದ್ ಸ್ವಲ್ಪ ಎಡವಟ್ಟಾಗಿದ್ದಕ್ಕಾಗಿ ಮಾತಾಡೋದಾಗ್ಲಿಲ್ಲ.
ಹೌದು
ನಮ್ಮ ಕಪೂರ್ ಮಾಯಣ್ಣ ಮಾಸ್ತರ್ ಅವರು ಮಾತಾಡಿದ್ರು.
ಹೌದು ಹಾ ಹೌದು ಹಾ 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 ಹಾ
ಇರ್ಲಿ, ಯಾಕಪ್ಪ ಅಂದ್ರ ಭೋಗದ ಹೇಳಿದ್ರ ಅವರು ಬರ್ದಿರ್ತಕ್ಕಂಥ ಭೋಗ
ಏನ? ಹೌದು
ಯಾರ ಕಡೆಯಿಂದ ತಪಸ್ಸಲಾಕ ಸಾಧ್ಯವಿಲ್ಲ.
ಹೌದೌದೌದು.
ಭೋಗ ಋಷಿ ಮಗಳು ಹರಿಜನರನ್ನ ಮದುವೆ ಹರಿಜನನ ಮದುವೆ ಆಗ್ತಾಳ ಅನ್ನುವಂತ ಮಾತನ್ನ ಹೇಳಿದ್ರು.
ಹಾ ಹೌದು ಹಾ ಹೇಳ್ಯಾರಪ್ಪ.
ಬಹಳ ಮಾರ್ಮಿಕವಾದ ಮಾತನ್ನ ಹೇಳ್ಯಾರ.
ಹೌದು
ಭೋಗ ಬ್ರಹ್ಮ ಬರ್ದಿರ್ತಕ್ಕಂಥ ಭೋಗ ಯಾರಿಂದ ತಪ್ಸಕ್ಕಾಗುದಿಲ್ಲಪ್ಪ ಅಂತಂದ್ರ ಇಲ್ಲೊಂದು ಮಾತದ, ಸತ್ಯವಾನ ಸಾವಿತ್ರಿ.
ಹೌದು ಹಾ ಏನಪ್ಪ? ಹೌದಾ?
ಯಾರು?
ಸತ್ಯವಾನ ಸಾವಿತ್ರಿ.
ಸತ್ಯವಾನ ಸಾವಿತ್ರಿ.
ಹೌದು.
ಸತ್ಯವಾನನ ಮಡದಿ ಸಾವಿತ್ರಿ.
ಆಹಾ
ಸಾವಿತ್ರಿ ತಂದೆ ದೊಡ್ಡ ರಾಜ ಅಂತಾನ.
ಏನಂತಾರಪ್ಪ?
ರಾಜ ಇದ್ರ ಕೂಡ ಸತ್ಯವಾನಿಂದ ಹೆಂಗಿರ್ತದಪ್ಪ ಅಂತ ಕೇಳಿದ್ರ, ದಿನನಿತ್ಯ ಕಟ್ಟಿಗೆ ತರಬೇಕು, ಕಟ್ಟಿಗೆ ಕಡದ ಮಾರಿ ತನ್ನ ಜೀವನ ಮಾಡಬೇಕಾಗಿತ್ತು.
ಹೆಂಗ? ಹೌದಾ?
ಕಣ್ಣಿಲ್ಲದ ತಂದೆ ತಾಯಿನ ಸಾಗಿಸಬೇಕಿತ್ತು.
ಆಹಾ
ಅಂತ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಸಾವಿತ್ರಿ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರ ಸತ್ಯವಾನನ ಮೇಲೆ ಮನಸ್ಸು ಮಾಡ್ತಾಳ, ತನ್ನ ತಂದೆ ರಾಜಾಗಿ ಹೇಳ್ತಾಳ, ಯಪ್ಪ ನಾ ಮದುವೆ ಅನ್ನೋದು ಆಗೋದಿದ್ರ ಅದು ಸತ್ಯವಾನನಾಗ್ತೀನಿ ವಿನಃ ಇನ್ ಯಾರು ಆಗೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾಳ.
ಏನ? ಏನಪ್ಪ? ಹೌದು.
ಅವ ರಾಜ ಹೇಳ್ತಾನೆ, ವಾ ಧನ್ಯ ದೌಲತ ಶ್ರೀ ಸಂಪತ್ತ ಸಾಕಷ್ಟ ಇಲ್ಲ, ಸತ್ಯವಾನ ದಿನನಿತ್ಯ ದುಡ್ದ ತಂದೆ ತಾಯಿ ಜೀವನ ಸಾಗಿಸವ ಬಡವ ಬ್ಯಾಡ ಅಂತ ಹೇಳಿ ಮಾತು ಹೇಳಿದ್ರು.
ಆಹಾ. ಹೌದು. ಐತಿ.
ತಂದೆ ಮಾತು ಕೇಳಲಿಲ್ಲ.
ಹೌದು.
ಒಬ್ಬಕ್ಕೆ ಪ್ರೀತಿ ಮಗಳಿದ್ದಳು.
ಆಹಾ.
ಏನ್ ಮಾಡಿದ್ರು ಹಠ ತನ್ನ ಹಠ ತನ್ನ ಮಗಳು ಬಿಡ್ಲಿಲ್ಲ.
ಹೌದು.
ಆ ರಾಜ ಹೋಗಿಸಿದ ಜ್ಯೋತಿಷನ ಹತ್ರ ಆ ಸತ್ಯವಾನನ ಕೇಳ್ತಾಳ.
ಏನ?
ಜ್ಯೋತಿಷಿ ಕೇಳ್ತಾನ.
ಹೌದು.
ಅವಾಗ ಜ್ಯೋತಿಷಿ ಹೇಳ್ತಾನ, ಕುಂಡಲಿ ಹೇಳ್ತಾನ, ಯಪ್ಪ ನಿನ್ನ ಮಗಳ ಸಾವಿತ್ರಿ ಮದುವೆ ಅಕ್ಕಳ ಖರೆ ಅದ, ಖರೆ ವರ್ಷ ತುಂಬೋದ್ರಾಗ ಸಾವಿತ್ರಿ ಗಂಡ ಸಾಯ್ತಾನ, ನಿನ್ನ ಮಗಳಿಗೆ ರಂಡಿತನ ಬರ್ತದ ಅಂತೇಳಿ ಹೇಳ್ತಾನ.
ಏನಪ್ಪ? ಹೌದು. ಆ. ಹೌದು. ಹೌದು.
ಹೆತ್ತ ತಂದೆ ತಾಯಿ ಮಗಳು ಸುಖ ಇರಲಿಲ್ಲ ಅಂತ ಬಯಸಿರ್ತಕ್ಕಂತಕ್ಕಿ ಒಂದು ವರ್ಷ ತುಂಬೋದ್ರಾಗ ಗಂಡ ಸಾಯ್ತಾನಂದ್ರೆ ಕೊಡಾಕ ಮನಸ್ಸು ಬರ್ತದನು?
ಹೌದು. ಹಾ. ಎಲ್ಲಪ್ಪ?
ಬಂದ ಸಾವಿತ್ರಿ ಬಾಯಿ ಹೇಳ್ತಾನ, ಯವ್ವ ಸತ್ಯವಾನಂದ ಸುಮಾರದ ಅವನ ಜೋಡಿ ನಿನ್ನ ಮದುವೆ ಬ್ಯಾಡ, ವರ್ಷ ತುಂಬೋದ್ರಾಗ ಅವ ಸಾಯ್ತಾನ, ನಿನಗೆ ರಂಡಿತನ ಬರ್ತದವ ಬ್ಯಾಡ ಅಂತ ಹೇಳಿದ್ರು ಕೂಡ ಕೇಳಿಲ್ಲ.
ಏನ? ಹೌದು. ಹೌದಾ? ಆಹಾ.
ಇವತ್ತೇ ಮದುವೆ ಆಗಿ ನಾಳೆ ಸತ್ರನು ಕೂಡ ನಾ ಮದುವೆ ಆದ್ರೆ ಆಗೋದು ಯಾರನ್ನ?
ಯಾರಪ್ಪ?
ಸತ್ಯವಾನನ.
ಹೌದು.
ಮಗಳ ಹಠ ಏನ್ ಮಾಡಿದ್ರು ಬಿಡ್ಲಿಲ್ಲ, ತಂದೆಗೇನು ಮಾಡಕ್ ಬರ್ಲಿಲ್ಲ.
ಆ.
ಏನ್ ಮಾಡಿದ? ಸತ್ಯವಾನ ಕೊಟ್ಟ ಸಾವಿತ್ರಿನ ಮದುವೆ ಮಾಡಿದ.
ಹೌದು.
ತನ್ನ ಹೆಂಡತಿನ ಕರ್ಕೊಂಡು ಗುಡಿಸಲು ಚೌಪಡಿ ಒಳಗ ಶ್ರೀಮಂತನ ಮಗಳ ತಿಳ್ಕೊಂಡು ಕೇಸಿಂದು ಹೊರಗೆ ಬೀಳಲಾರ್ದೆ ಸತ್ಯವಾನ ದಿನನಿತ್ಯ ಏನ್ ಮಾಡ್ತಿದ್ದ?
ಹಾ. ಹೌದು.
ತನ್ನ ಕಾಯಕ ಮಾಡ್ತಿದ್ದ.
ಹೌದಪ್ಪ.
ಕಾಯಕ ಮಾಡುವಂತ ಸಂದರ್ಭದೊಳಗ ದಿನಾನು ಬೆಳಗ್ಗೆ ಮುಂಜಾನೆ ಹೇಳ್ತಿದ್ದ, ಕಟ್ಟಿಗೆ ಕಡಿತಿದ್ದ, ಕಟ್ಟಿಗೆ ಮಾಡ್ತಿದ್ದ, ತನ್ನ ತಾಯಿ ತಂದೆ ತನ್ನ ಹೆಂಡತಿನ ಸಲುಪ್ತಿದ್ದ.
ಹಾ. ಹೌದು. ಹೌದು.
ಹಿಂಗ ವರ್ಷಕ್ಕ ಒಂದೇ ದಿನ ಕಮ್ಮಿತ್ತು.
ಹಾ. ಹೌದು.
ಗಂಡನಕ್ಕಿಂತ ದೌಡಿ ಎದ್ದ ಕೇಸಿಂದ ಸತ್ಯವಾನ ಯಾರೋ ಸಾವಿತ್ರಿ ಏನ್ ಮಾಡಿದ್ರು?
ಏನಪ್ಪ?
ಸ್ನಾನ ಮಾಡಿ ಕೇಸಿಂದ ಪೂಜಾ ಮಾಡಿ ಗಂಡ ಹೇಳೋದ್ರಾಗನೆ ರೆಡಿಯಾಗಿ ನಿಂತಳು.
ಹೌದು. ಹೌದು.
ಗಂಡ ಎದ್ದ ಗಂಡ ಎದ್ದ ಕೇಸಿಂದ ಯಾರು? ಸತ್ಯವಾನ ಎದ್ದು ಸ್ನಾನ ಮಾಡಿ ಕೇಸಿಂದ ತನ್ನ ಹೆಂಡತಿನ ಕೇಳ್ತಾನ, ಯಾಕೆ ಇವತ್ತು ಇಷ್ಟು ದೌಡಿ ಎದ್ದಿ ಅಂತ ಕೇಳಿದಾಗ, ಇಲ್ಲಿ ತನಕ ನೀವು ಹೇಳ್ಕೊತ ಬಂದಿರ್ತಕ್ಕಂಥ ಮಾತನ್ನ ಕೇಳೀನಿ, ಇವತ್ತು ಒಂದು ದಿನ ನಾ ಹೇಳಿರ್ತಕ್ಕಂಥ ಮಾತು ನೀವು ಕೇಳಬೇಕು, ನಾ ಕೇಳಿರ್ತಕ್ಕಂಥ ಮಾತು ನೀವು ನಡೆಸಿಕೊಡ್ಬೇಕು ಅಂತೇಳಿ ಹೇಳಿದ.
ಹಾ. ಏನ? ಹೌದು. ಹಾ. ಹೌದು. ಹಾ ಹಾ.
ಆಯ್ತು ಅಂತ ಹೇಳಿದಾಗ ಸತ್ಯವಾನ ತನ್ನ ಸಾವಿತ್ರಿ ಕೇಳ್ತಾಳೆ, ಇವತ್ತಿನ ದಿವ್ಸ ನೀವೇನು ಹೋಗ್ತೀರಿ ನೋಡು, ಆ ಕಟ್ಟಿಗೆ ಕಡಿಲಕ್ ಹೋಗುವಂತ ಸಂದರ್ಭದೊಳಗೆ ನನ್ನ ಜೋಡಿ ನೀವು ನನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ.
ಹೌದು. ಹೌದು. ಹಾ ಹಾ.
ಕೊಟ್ಟ ಮಾತ ಸತ್ಯವಾನಿಗೆ ಮೀರಾಕ್ ಬರಲಿಲ್ಲ. ಹೆಂಡತಿನ ಕರ್ಕೊಂಡು ಹೋದ, ಆರ್ಯಾಣದೊಳಗು ಹೋದ.
ಹೌದು. ಹಾ ಹಾ.
ಆರ್ಯಾಣದೊಳಗು ಹೋದ್ರು ಕೂಡ ಆ ಕೊಳ್ಳೆ ಹಾದ ಗಿಡ ಇತ್ತು.
ಹೌದು. ಹೌದು.
ಆ ದೊಡ್ಡ ಗಿಡದಾಗ ಹತ್ತಿ ತನ್ನ ಹೆಂಡತಿನ ಎಲ್ಲಿ ನಿಲ್ಲಿಸಿದ?
ಹಾ. ಎಲ್ಲಿಪ್ಪ?
ಗಿಡದ ತಳಗ ನಿಲ್ಲಿಸಿದ್ದ.
ಹೌದು.
ಆರ್ಯಾಣದಾಗ ಹೋಗಿ ಆ ಕೊಳ್ಳೆ ಹಾಯ್ದ ಗಿಡ ತುತ್ತ ತುದಿ ಒಳಗ ಹತ್ತಿದ.
ಹಾ ಹಾ.
ಹತ್ತಿ ಕೇಸಿನ ನೋಡ್ತಾನ, ಮ್ಯಾಲಿಂದ ತಳಗ ನೋಡೋದ್ರಾಗ ಕಣ್ಣಿಗೆ ಕತ್ಲು ಬಂದಂಗಾಗಿ ಮೋರ್ಚ ಬಿದ್ದ ಸತ್ಯವಾನ ಭೂಮಿಗೆ ಬಿದ್ದ.
ಹೌದು. ಹಾ. ಹೌದು.
ಇದು ಬ್ರಹ್ಮ ಬರೆದಿರ್ತಕ್ಕಂಥ ಭೋಗ.
ಹೌದು. ಹೌದು.
ಬ್ರಹ್ಮ ಭೋಗ ಬರ್ದಾನ, ಯಮ ಹೇಳ್ತಾನ, ಏಯ್
ಹಾ. ಏನ? ಹಾ.
ತಳಗ ಸತ್ಯವಾನನ ಮುಗಿದದು ಕರ್ಕೊಂಡು ಬರೋದ್ರಿ ಅಂತ ಕಳಿಸಿದಾಗ ಸತ್ಯವಾನ ಮಾಡದೆ ಗಟ್ಟಿಯಾಗಿ ಕೂತಿದ್ಳು ಸಾವಿತ್ರಿ.
ಹೌದು. ಹೌದಾ? ಹಾ.
ಗಟ್ಟಿಯಾಗಿ ಕೂತಿದ್ಳು. ಹೇಳ್ತಾಳಾಕಿ, ಯಾರು ಬಂದ್ರು ನನ್ನ ಗಂಡನ ಬಿಟ್ಟು ಕೊಡುದಿಲ್ಲ, ಬೇಕಾದವರು ಬರ್ರಿ ಅಂತೇಳಿ ಹೇಳಿದಾಗ ಆ ಆಳುಗಳು ಹೋಗಿ ಯಾರಿಗೆ ಹೇಳ್ತಾರ?
ಏನ? ಹೌದು. ಹೌದು. ಯಾರಿಗಪ್ಪ?
ಯಮಗೆ ಹೇಳ್ತಾರ.
ಹೌದು.
ಯಮ ಬರ್ತಾನ.
ಹಾ.
ಯಮ ಬಂದ ಹೇಳ್ತಾನೆ, ಏ ಬೈ,
ಹಾ.
ನಿನ್ನ ಗಂಡಂದ ಮುಗ್ದದ, ನಾ ಒಯ್ಲಾಕ ಬಂದೆ, ನಿನ್ನ ಗಂಡನ್ ನನ್ನ ಜೊತೆ ಕಳ್ಸು ಅಂದಾಗ ಸಾವಿತ್ರಿಬಾಯಿ ಹೇಳ್ತಾಳ, ಹಂಗಿಲ್ಲ, ನನ್ನ ಗಂಡನ ಒಬ್ಬನ ಒಯ್ತೇನೆ ಅಂದ್ರ ನಾ ಬಿಟ್ಟು ಕೊಡುದಿಲ್ಲ, ಜೊತೆಗೆ ನನ್ನ ಒಯ್ಯಿ ಅಂದ್ರೆ ಬರ್ತೀನಿ ಅಂತೇಳಿ ಹೇಳಿದಾಗ ಯಮ ಹೇಳ್ತಾನೆ, ಯವ್ವ ನಿಂದ ಇನ್ನೂ ಬಂದಿಲ್ಲ, ನಿನಗೆ ಸಿಕ್ಕಿಲ್ಲ, ನಿನ್ನ ಗಂಡನ ಮುಗ್ದಾಗ ಅವನು ಒಯ್ಲಾಕ ಪರ್ಮಿಷನ್ ನನಗೆ ಸಿಕ್ಕದ, ನಾ ಒಯ್ತೀನಿ ಅಂತ ಹೇಳಿದಾಗ ಏನು ಮಾಡಿದ್ರು ಸಾವಿತ್ರಿಬಾಯಿ ಬಿಟ್ಟು ಕೊಡ್ಲಿಲ್ಲ.
ಹೌದು. ಏನಪ್ಪ? ಹಾ. ಹೌದು. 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 ಇಲ್ಲ. ಹೌದು. ಹೌದು.
ಸಾವಿತ್ರಿ ಹಠ ತಟ್ಟ ನಿಂತಾಗ, ಯವ್ವ ನೀ ಏನು ಕೇಳ್ತಿ ಕೇಳು, ನೀ ಕೇಳಿದ್ ಕೊಡ್ತೀನಿ, ಖರೆ ನಿನ್ನ ಗಂಡನ ಬಿಟ್ಟು ಕೊಡು ಅಂತೇಳಿ ಹೇಳಿದಾಗ ಅವಾಗ ಮೂರು ಮಾತು ಕೊಡ್ತೀನಿ ಅಂತ ಹೇಳಿ ಯಮ ಮಾತು ಕೊಟ್ಟ.
ಹಾ. ಹೌದು. ಹಾ. ಹೌದು ಹೌದು. ಹೌದು.
ಒಂದನೇ ಮಾತು ಸಾವಿತ್ರಿಬಾಯಿ ಕೇಳಿದಳು,
ಏನ?
ಯಪ್ಪ ಮನಿ ಒಳಗೆ ಇದ್ದಿರ್ತಕ್ಕಂತ ನನ್ನ ಅತ್ತಿ ಮಾವಗ ಕಣ್ಣಿಲ್ಲ, ವೈದ್ಯನಂತ ಮಗನೇ ಹುಟ್ಟಿದ್ರ ಇವತ್ತಿನವರೆಗೂ ಮಗ ಹೆಂಗದನಂತ ಅವ್ರು ನೋಡಿಲ್ಲ, ಆ ಮಗನ ನೋಡುವಂತ ಭಾಗ್ಯ ನಮ್ಮ ಅತ್ತಿ ಮಾವಗ ಕಣ್ಣು ಕೊಡಪ್ಪ ಅಂತೇಳಿ ಹೇಳಿದಾಗ ತಥಾಸ್ತು ಅಂದ ಅತ್ತಿ ಮಾವಗ ಕಣ್ಣು ಬಂದು.
ಹೌದು. ಹಾ. ಇಲ್ಲ. ಹೌದು ಹೌದು. ಹಾ.
ಎರಡನೇ ಕೇಳುವ ಅಂದ,
ಹೌದು.
ಯಪ್ಪ ನನಗ ನೂರ ಒಂದು ಮಂದಿ ಮಕ್ಕಳು ನಡುವಷ್ಟು ಆಸೆ ಆಗ್ಯದ ಅಂತ ಹೇಳಿ ಮಾತು ಸಾವಿತ್ರಿಬಾಯಿ ಕೇಳಿದ್ರು.
ಹಾ. ಹೌದು ಹೌದು. ಹಾ.
ಯಮ ತಥಾಸ್ತು ಅಂದ ಬಿಟ್ಟ.
ಹೌದಪ್ಪ.
ಮೂರನೇ ಮಾತ ಅಂತ ಕೇಳ್ತಾನ, ಯಪ್ಪ ಮೂರನೇ ಮಾತು ಅಲ್ಲೇ ಕಟ್ಟಿಡ್ಕರೆ, ಎರಡನೇ ಮಾತು ಅಷ್ಟೇ ನಡೆಸಿಕೊಡು ಅಂದ.
ಹಾ. ಹೌದು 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 ಹೌದು.
ನೂರ ಒಂದು ಮಂದಿ ಮಕ್ಕಳನ್ನ ಹಡಿರಿ ಅಂತ ನನಗೆ ಆಶೀರ್ವಾದ ಮಾಡಿದಿ, ಗಂಡನ ಒಯ್ಲಕತ್ತ ನಿಂತಿ ನೂರ ಒಂದು ಮಂದಿ ಮಕ್ಕಳನ್ನ ಯಾರಿಗೆ ಹಡಿಲಿ ಅಂತ ಹೇಳಿ ಸಾವಿತ್ರಿಬಾಯಿ ಕೇಳಿದಾಗ ಯಮ ಭೂಮಿಗೆ ಇಳ್ದಂಗಾಗ್ಯದ.
ಹಾ. ಹೌದು. ಹೌದು. ಹೌದು ಹೌದು.
ಏನಾಗ್ಯದ?
ಭೂಮಿಗೆ ಇಳಿದಂಗೆ.
ಯಮ ಭೂಮಿಗೆ ಇಳ್ದಂಗಾಗ್ಯದ. ಯಮ ಕೊಟ್ಟ ಮಾತ ಪಿಲಿ ಪಿಲಿ ಒದ್ದಾಡ್ತಿದ್ದ.
ಹೌದು. ಹಾ. ಹೌದು.
ಏನ್ ಮಾಡಿದ್ರು ಯಮಗೆ ಶಾಂತ ಆಗಬಾರದು.
ಹಾ.
ದೇವಾನ ದೇವತೆಯರೆಲ್ಲ ಭೂಮಿಗೆ ಬಂದ್ರು, ಅದೇ ಬ್ರಹ್ಮ ಭೂಮಿಗೆ ಬಂದ.
ಹೌದು.
ಯಾಕೋ ಯಮ ಯಾಕೆ ನಮ್ಮನೆ ಒದ್ದಾಡ್ತಿ ಅಂತ ಕೇಳಿದಾಗಪ್ಪ ಕೊಟ್ಟ ಮಾತ ಹಾರಿ ಹೋಗ್ಯದ.
ಹಾ. ಹೌದು.
ಮೂರು ಮಾತ ಅಂತ ಕೇಳಿದಾಗ ಎರಡು ಮಾತು ಕೊಟ್ಟೇನಿ, ಎರಡು ಮಾತಿಗೆ ಯಪ್ಪ ನಾ ಸಿಗೆ ಬಿದ್ದೀನಿ, ನಾನು ಇಲ್ಲಿ ಬಂದಂಗಾಗಿ ಬಿಡಿಸು ಅಂತ ಹೇಳಿ ಯಮ ಹೇಳಿದಾಗ ಅವಾಗ ಹೇಳ್ತಾನ ಕೊಟ್ಟ ಮಾತ ಅದೇನ್ ಹೇಳ್ತಾರ?
ಹಾ. ಹೌದು. ಏನ? ಹಾ. ಏನಪ್ಪ?
ಮಾತ ಆಡಿದ್ರು ಹೋಯ್ತು ಮುತ್ತ, ಹೊಡೆದ್ರು ಹೋಯ್ತು, ಏನ್ ಮಾಡಕ ಬರುದಿಲ್ಲಪ್ಪ.
ಉಳಿದ್ರು ಹೋಗಿ.
ಹೆಂಗ ನೀ ಕೊಟ್ಟಿದಿ ನೋಡಿ, ಹೆಂಗ ತತಸ್ತು ಅಂದಿ ನೋಡು, ಹಂಗ ನೀನ ಸತ್ಯವಾನನ ಬಿಟ್ಟು ಬರ್ಬೇಕು ಅಂತೇಳಿ ಹೇಳ್ದ.
ಹೌದು. ಹಾ. ಹೌದು. ಹಾ.
ಮತ್ತ ಬ್ರಹ್ಮ ಬರ್ದಿರ್ತಕ್ಕಂಥ ಭೋಗ ಯಾಕೆ ಬಿಟ್ಟು ಹೋದ?
ಹೌದು. ಹಾ.
ಭೋಗ ಬ್ರಹ್ಮನೇ ಬರ್ದಿದ್ದಿಲ್ಲ,
ಹೌದು.
ಮತ್ತ ಸಾವಿತ್ರಿಬಾಯಿದಿಂದ ಯಾಕೆ ಬಿಟ್ಟು ಹೋದ?
ಯಾಕೆ ಹೋದಪ್ಪ?
ತ್ಯಾಗ ಹಂಗದ.
ಹೌದು.
ಭಕ್ತಿ ಮಾಡ್ಯಾಳ ಗಂಡನ ಮ್ಯಾಗ, ಸೇವೆ ಮಾಡ್ಯಾಳ,
ಹಾ. ಹೌದು.
ತ್ಯಾಗ ಗಂಡನ ಕಾಲಾಗಟ್ಟ ತ್ಯಾಗ ಮಾಡ್ಯಾಳ ಅಂದಾಗ
ಹೌದು. ಹೌದು.
ಭೋಗ ಹೋಗ್ಯಾಳ.
ಹಾ. ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ.
ಹೌದು.
ಎರಡು ಇನ್ನಟ್ಟು ಮಾತಾಡ.
ಏನ್ ಮಾತಾಡ
ತ್ಯಾಗ.
ಇನ್ನ
ಹಾ.
ತ್ಯಾಗ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗಪ್ಪ?
ತ್ಯಾಗ
ಯಾವ ಇದೆ
ಹೌದು.
ತ್ಯಾಗದ ಮಾತಾಡ.
ಇದೆ ಲಿಂಗ ಬೀರಾಣದೇವರ, ಲಿಂಗ ಬೀರಾಣದೇವರ ಮಂಟೂರು ಕಣಿ ಮೇಲೆ ಯಾರು ದೈತ ಕ್ವಾನೇಶ್ವರು ಮೆರಿತಿದ್ದ, ಮೆರಿತಿದ್ದಿಲ್ಲ.
ಹಾ. ಹೌದು. ಹಾ. ಹಾ. ಹೌದು. ಹೌದಪ್ಪ.
ಈ ದೈತ ಕ್ವಾನೇಶ್ವರನ್ನು ಹೊಡೆಯೋದಕ್ಕಾಗಿ
ಹಾ.
ಬಾಣ ತಯಾರು ಮಾಡ್ಬೇಕಾಗ್ಯದ.
ಹೌದು.
ದೇವರ ಗೆಳೆಯ ಬಪ್ಪಣ್ಣ ಆ ಬಾಣಿನ ಮೇಲೆ ಕಾಶಿಲಿಂಗನ ಮೂರ್ತಿ ಮೂಡಬೇಕಾಗಿತ್ತು.
ಹಾ. ಹೌದು.
ಐತಾರ ಅಮಾಸೆ ಇರ್ಬೇಕಿತ್ತು, ಅವತ್ತಿನ ದಿವಸ ಮೂರ್ತಿ ಮೂಡಬೇಕಾಗಿತ್ತು.
ಹಾ.
ಆ ಮೂರ್ತಿ ಮೂಡ್ಲಾಕ ದೇವರ ಗೆಳೆಯ ಬಪ್ಪಣ್ಣ ತನ್ನ ಗುರುವಿನ ಕಾಲಾಗ ತನ್ನ ಪ್ರಾಣ ತ್ಯಾಗ ಮಾಡಿ
ಹೌದು. ಹೌದು.
ಮಾಡ್ಯಾನ ತ್ಯಾಗ.
ಮಾಡ್ಯಾನಪ್ಪ.
ತ್ಯಾಗ ಅನ್ನುವಂತ ಬಹಳ ಶ್ರೇಷ್ಠ ಐತಿ.
ಹೌದು.
ಬಹಳ ಮಾತಾಡ್ಲಾರ್ದೆ ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ ಮುಂದೆ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು. ಹೌದು. ಹೌದು.
ಭೋಗ ಯಾವ ನಮನಿ ಮಾತಾಡ್ತಾರ ಅಂತ ಮುಂದೆ ನೋಡ್ಕೊಂಡ ಮುಂದೆ ಮಾತಾಡ್ಲಾಕ್ ಬರ್ತದ ಅಂತೇಳಿ ಮಾತಿ ವಿರಾಮ.
ಹೌದು. ಹೌದು.
ಹಗ್ಗೋ ಮಾರಾಯ.